ದೇವರ ಮನೆ ಗೋಶಾಲೆಗೆ ಸೇವೆಯ ಮನಸ್ಸಿನಿಂದ ಸಂದರ್ಶನ. ಪ್ರಕೃತಿ ಸಂಧ್ಯಾ ಮತ್ತು ತ್ರಿವೇಣಿಗೌಡರ ಸಾರಥ್ಯದಲ್ಲಿ ನಡೆಯುತ್ತಿರುವ ದೇವರ ಮನೆ ಗೋಶಾಲೆ, ಮಾಗಡಿ ತಾಲೂಕುಗೆ ಈ ದಿನ ನಾನು ಭೇಟಿ ನೀಡಿದ್ದು ನನ್ನ ಸೇವೆಯ ಚಟುವಟಿಕೆಗಳ ಭಾಗವಾಗಿ. ಅಲ್ಲಿನ ದೇಶಿ ಹಸುಗಳಿಗೆ ಹಣ್ಣು, ತರಕಾರಿ ಹಾಗೂ ಇತರ ಆಹಾರಗಳನ್ನು ನೀಡಿ ಕೆಲವೊತ್ತು ಅವರ ಹಸಿವನ್ನು ನೀಗಿಸಲು ಸಾಧ್ಯವಾಯಿತು. ಸ್ನೇಹಿತರೇ, ಬಂಧುಗಳೇ ಹಾಗೂ ಅಣ್ಣ ತಮ್ಮಂದಿಯರೇ, ಗೋಶಾಲೆಗಳು ಮತ್ತು ವೃದ್ಧಾಶ್ರಮಗಳನ್ನು ನಿರ್ವಹಿಸುವುದು ಅತಿ ಕಷ್ಟಕರ ಹಾಗೂ ನಿಜಕ್ಕೂ ಹೊಣೆಗಾರಿಕೆಯ ಕೆಲಸ. ಅಂತಹ ಸಂಸ್ಥೆಗಳ ಸೇವಕರ ಜೊತೆ ನಾವು ಕೈ ಜೋಡಿಸಿ ನಮ್ಮ ಕೈಲಾದ ಸಹಾಯ ಮಾಡುವುದರಲ್ಲಿ ತಪ್ಪೇನಿಲ್ಲ. ಇದು ಒಂದು ಮಾನವೀಯ ಸೇವೆ ಮತ್ತು ಧರ್ಮದ ಭಾಗವಾಗಿದೆ. ನಾವು ಮಾಡುತ್ತಿರುವ ಸಣ್ಣ ಸಹಾಯವು ಅವರನ್ನು ಉತ್ತೇಜಿಸುವ ಶಕ್ತಿ ಆಗಬಹುದು. ನಾವೆಲ್ಲರೂ ಸೇರಿ ಪರಿಸರ, ಪ್ರಾಣಿ ಮತ್ತು ಹಿರಿಯ ನಾಗರಿಕರಿಗೆ ಕಲ್ಯಾಣಕ್ಕಾಗಿ ಇಂತಹ ಕಾರ್ಯಗಳಲ್ಲಿ ಪಾಲ್ಗೊಳ್ಳಬೇಕೆಂಬ ಭಾವನೆಯಿಂದಲೇ ಈ ಸೇವೆಯಲ್ಲಿ ಭಾಗವಹಿಸಿದ್ದೇನೆ. ಈ ನಾಡಿನ ಪ್ರಕೃತಿಯ ಉಳಿವಿಗಾಗಿ ಹಾಗೂ ಸಂಸ್ಕೃತಿಯ ಸಂರಕ್ಷಣೆಗೆ ಶ್ರಮಿಸುತ್ತಿರುವ ಗೋಶಾಲೆ ಮಾಲೀಕರಿಗೆ ಮತ್ತು ಅಲ್ಲಿ ದುಡಿಯುವ ಎಲ್ಲ ಸೇವಕರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಪರಿಸರ ಪ್ರೇಮಿ, Magadi. Bureau report, RASHTRA DHWANI news Kannada. ವರದಿಗಾರರು ಪುಷ್ಪ SV Malur.